ಬಿಹಾರದಲ್ಲಿ ವಿಧಾನಸಭೆ ಚುನಾವಣೆ ಘೋಷಣೆಗೆ ದಿನಗಣನೆ ಶುರುವಾಗಿದೆ. ಬಿಜೆಪಿ ಹಾಗೂ ಎನ್ಡಿಎ ಪಾಲಿಗೆ ಹಾಗೆ ಇಂಡಿಯಾ ಒಕ್ಕೂಟದ ಪಾಲಿಗೂ ಬಿಹಾರ ಚುನಾವಣೆ ಬಹಳ ಮಹತ್ವದ್ದು. ಮತಗಳ್ಳತನ ಆರೋಪ ಹಾಗೂ ಮತದಾರರ ಪಟ್ಟಿ ಪರಿಷ್ಕರಣೆಗೆ ವಿರೋಧದ ಬಳಿಕ ನಡೀತಿರುವ ಬಿಹಾರ ಚುನಾವಣೆ ಮೋದಿ ಸರ್ಕಾರ ಹಾಗೂ ರಾಹುಲ್ ಗಾಂಧಿ ನೇತೃತ್ವದ ಇಂಡಿಯಾ ಒಕ್ಕೂಟ ಎರಡರ ಪಾಲಿಗೂ ಅಗ್ನಿ ಪರೀಕ್ಷೆನೆ. ಹೀಗಿರುವಾಗ ಬಿಹಾರದ ಪ್ರತಿಯೊಂದು ಮತವೂ ಅತ್ಯಮೂಲ್ಯ, ಪ್ರತಿಯೊಂದು ಸೀಟು ಬಹಳ ಮುಖ್ಯ. ಇಂತಹ ನಿರ್ಣಾಯಕ ಸಂದರ್ಭದಲ್ಲಿ ಬಿಜೆಪಿ ಹಾಗೂ ಮೋದಿ ಸರ್ಕಾರದ ಪಾಲಿಗೆ ಒಂದು ಬ್ಯಾಡ್ ನ್ಯೂಸ್ ಬಂದಿದೆ. ಮೊದಲೇ ಬಿಹಾರದಿಂದ ದಿನದಿಂದ ದಿನಕ್ಕೆ ಬಲಿಷ್ಠವಾಗ್ತಿರುವ ಮಹಾಗಠಬಂಧನದ ಎದುರು ಮಹಾ ಸವಾಲು ಎದುರಿಸುತ್ತಿರುವ ಎನ್ಡಿಎಗೆ ಈಗ ಹೊಸ ತಲೆನೋವು ಎದುರಾಗಿದೆ. ಶಂಕರಾಚಾರ್ಯ ಅವಿಮುಕ್ತೇಶ್ವರಾನಂದ ಅವರು ಬಿಜೆಪಿಗೆ ನೇರವಾಗಿ ಚುನಾವಣಾ ಸವಾಲ್ ಹಾಕಿದ್ದಾರೆ. ಈವರೆಗೆ ಮೋದಿ ಸರ್ಕಾರ ಹಾಗೂ ಬಿಜೆಪಿಯನ್ನ ಕಟುವಾಗಿ ಟೀಕಿಸ್ತಾ ಇದ್ದ ಶಂಕರಾಚಾರ್ಯ ಇದೀಗ ನೇರವಾಗಿ ಬಿಹಾರ ಚುನಾವಣಾ ಅಖಾಡಕ್ಕಿಳಿಯೋದಾಗಿ ಘೋಷಣೆ ಮಾಡಿದ್ದಾರೆ. ಇದು ಬಿಜೆಪಿ ಹಾಗೂ ಎನ್ಡಿಎ ಪಾಲಿಗೆ ತೀರಾ ಕಿರಿಕಿರಿ ತರುವ ವಿಷಯವಾಗಿದೆ. ಬಿಹಾರದ ಎಲ್ಲ 225 ಕ್ಷೇತ್ರಗಳಿಗೂ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸೋದಾಗಿ ಶಂಕರಾಚಾರ್ಯ ಘೋಷಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಶುಕ್ರವಾರದಿಂದಲೇ ಬಿಹಾರದಲ್ಲಿ 45 ದಿನಗಳ ಗೋ ಸಂರಕ್ಷಣಾ ಯಾತ್ರೆ ನಡೆಸೋದಾಗಿಯೂ ಪ್ರಕಟ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮೋದಿ ಸರ್ಕಾರದ ವಿರುದ್ಧ ಮತ್ತೊಮ್ಮೆ ಅವರು ಹರಿಹಾಯ್ದಿದ್ದಾರೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳೋರು ಗೋ ಹತ್ಯೆ ಮಾಡುವರ ಜೊತೆಗೂ ಇದ್ದಾರೆ, ಗೋಪೂಜೆ ಮಾಡುವರ ಜೊತೆಗೂ ಇದ್ದಾರೆ. ಈ ದ್ವಂದ್ವವನ್ನ ನಾವು ಬಯಲು ಮಾಡಲಿದ್ದೇವೆ ಅಂತ ವಾಗ್ದಾಳಿ ನಡೆಸಿದ್ದಾರೆ ಶಂಕರಾಚಾರ್ಯ ಅವಿಮುಕ್ತೇಶ್ವರಾನಂದ. ಶಂಕರಾಚಾರ್ಯ ಅವಿಮುಕ್ತೇಶ್ವರಾನಂದ ದೇಶದ 4 ಶಂಕರಾಚಾರ್ಯರಲ್ಲಿ ಒಬ್ಬರು. ದೇಶದ ಹಿಂದೂ ಧರ್ಮದ ಅತ್ಯಂತ ಪ್ರಮುಖ ಸ್ವಾಮೀಜಿಗಳಲ್ಲಿ ಅವರು ಒಬ್ಬರು. ಅವರು ಮೋದಿ ಸರ್ಕಾರ ಹಾಗೂ ಬಿಜೆಪಿಯ ಟೀಕಾಕಾರರಾಗಿಯೇ ಗುರುತಿಸಿಕೊಂಡವರು. ವಿಶೇಷವಾಗಿ ಅಯೋಧ್ಯೆಯಲ್ಲಿ ನೂತನ ರಾಮ ಮಂದಿರವನ್ನ ಪ್ರಧಾನಿ ಮೋದಿ ಉದ್ಘಾಟನೆ ಮಾಡಿದ ಬಳಿಕ ಅವರು ನೇರವಾಗಿಯೇ ಮೋದಿ ಸರ್ಕಾರದ ವಿರುದ್ಧ ಟೀಕಾ ಪ್ರಹಾರ ನಡೆಸ್ತಾನೆ ಇದ್ದಾರೆ. ರಾಮ ಮಂದಿರವನ್ನ ಉದ್ಘಾಟನೆ ಮಾಡಲಾಗದು, ಅದರ ಪ್ರಾಣ ಪ್ರತಿಷ್ಠೆ ಆಗಬೇಕು, ನಿರ್ಮಾಣವೇ ಪೂರ್ಣವಾಗದ ಮಂದಿರದ ಪ್ರಾಣ ಪ್ರತಿಷ್ಠೆ ಹೇಗಾಗತ್ತೆ, ಅದನ್ನ ಮೋದಿಜಿ ಹೇಗೆ ಮಾಡ್ತಾರೆ, ನಾವಲ್ಲಿಗೆ ಹೋಗಿ ನಿಂತು ಚಪ್ಪಾಳೆ ತಟ್ಟೋದಕ್ಕಾಗಿ ಹೋಗಬೇಕಾ ಅಂತ ಕೇಳಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಅಲ್ಲಿಂದ ಪ್ರತಿಯೊಂದು ವಿಷಯಕ್ಕೂ ಮೋದಿ ಸರ್ಕಾರದ ಬಗ್ಗೆ ಅವರು ಅಸಮಾಧಾನ ವ್ಯಕ್ತಪಡಿಸ್ತಾನೆ ಇದ್ದಾರೆ. ವಿಶೇಷವಾಗಿ ಈ ಸರ್ಕಾರ ಸಂಪೂರ್ಣ ಗೋಹತ್ಯೆ ನಿಷೇಧ ಮಾಡದೆ ಹಿಂದೂಗಳಿಗೆ ದ್ರೋಹ ಮಾಡಿದೆ ಅನ್ನೋದು ಅವರ ದೊಡ್ಡ ದೂರು. ಈಗ ಅದೇ ದೂರನ್ನ ಮುಂದೆ ಮಾಡಿ ಅವರು ಬಿಹಾರದಲ್ಲಿ ಚುನಾವಣಾ ಅಖಾಡಕ್ಕಿಳಿದು ಬಿಟ್ಟಿದ್ದಾರೆ. ಬಿಜೆಪಿಗೆ ನೇರ ಠಕ್ಕರ್ ಕೊಟ್ಟಿದ್ದಾರೆ. ಬಿಹಾರದಲ್ಲಿ ಮೊದಲೇ ಜಾತಿ ಆಧಾರದಲ್ಲಿ ಮತದಾನ ಆಗತ್ತೆ. ಅಲ್ಲಿ ಆರ್ಜೆಡಿ, ಕಾಂಗ್ರೆಸ್ ಹಾಗೂ ಎಡರಂಗಗಳ ಮಹಾಗಠಬಂಧನ ಈಗಾಗಲೇ ಬಿಜೆಪಿಗೆ ದೊಡ್ಡ ಸವಾಲಾಗಿದೆ. ಪ್ರತಿಯೊಂದು ಜಾತಿಯು ಪ್ರತಿಯೊಂದು ಮತವೂ ಅಲ್ಲಿ ಮುಖ್ಯವಾಗಿದೆ. ಅದರ ನಡುವೆನೇ ಪ್ರಶಾಂತ್ ಕಿಶೋರ್ ಅವರ ಹೊಸ ಪಕ್ಷ ಬಿಜೆಪಿ ಬೆಂಬಲಿಗ ಮೇಲ್ಜಾತಿ ಮತದಾರರನ್ನ ಸೆಳೆದು ಮತ್ತೊಂದು ತಲೆನೋವಾಗಿದೆ. ಹೀಗಿರುವಾಗ ಸ್ವತಃ ಶಂಕರಾಚಾರ್ಯರೇ ಚುನಾವಣಾ ಅಖಾಡಕ್ಕಿಳಿದು ಎಲ್ಲ ಕಡೆ ಬಿಜೆಪಿ ವಿರುದ್ಧ, ಮೋದಿಜಿ ವಿರುದ್ಧ ಮಾತನಾಡ್ತಾ ಹೋದ್ರೆ ಅದು ಬಿಜೆಪಿ ಪಾಲಿಗೆ ಬಹಳ ಸಮಸ್ಯೆ ತಂದೊಡ್ಡಲಿದೆ. ಶಂಕರಾಚಾರ್ಯರ ಅಭ್ಯರ್ಥಿಗಳು ಗೆಲ್ತಾರಾ ಅನ್ನೋದು ಇಲ್ಲಿ ಪ್ರಶ್ನೆ ಅಲ್ಲ. ಒಟ್ಟು ಚುನಾವಣಾ ಅಖಾಡದಲ್ಲಿ ಅವರ ಉಪಸ್ಥಿತಿ ಹಾಗೂ ಬಿಜೆಪಿ ವಿರುದ್ಧ ಅವರ ಮಾತುಗಳು ಬಿಜೆಪಿಗೆ ದುಬಾರಿಯಾಗಲಿವೆ. ಹಿಂದುತ್ವದ ಆಧಾರದಲ್ಲೇ ರಾಜಕೀಯ ಮಾಡಿ ಅದರ ಸಂಪೂರ್ಣ ಲಾಭ ಬಾಚ್ಕೊಂಡು ಬಂದಿರುವ ಬಿಜೆಪಿ ಹಾಗೂ ಮೋದಿಜಿಗೆ ಶಂಕರಾಚಾರ್ಯರೇ ಬೀದಿಯಲ್ಲಿ ನಿಂತು ನಿಮ್ಮ ಹಿಂದುತ್ವ ಸರಿಯಿಲ್ಲ, ನೀವು ಹಿಂದೂಗಳಿಗೆ ದ್ರೋಹ ಮಾಡಿದ್ದೀರಿ ಅಂತ ಹೇಳಿದ್ರೆ ಹೇಗಾಗ್ಲಿದೆ? ಒಂದ್ ಕಡೆ ಮತಗಳ್ಳತನದ ಆರೋಪ, ಮತ್ತೊಂದು ಕಡೆ ಮತದಾರರ ಪಟ್ಟಿ ಪರಿಷ್ಕರಣೆಯಲ್ಲೂ ಮೋಸದ ಆರೋಪ, ನಿತೀಶ್ ಸರ್ಕಾರದ ಇಮೇಜ್ ಕೂಡ ಅಷ್ಟಕ್ಕಷ್ಟೇ ಅನ್ನುವಂತಿದೆ. ಇದೆಲ್ಲದರ ನಡುವೆ ಇದೊಂದು ಹೊಸ ಸಮಸ್ಯೆಯನ್ನ ಈಗ ಬಿಜೆಪಿ ನಿಭಾಯಿಸಬೇಕಿದೆ. ಬಿಜೆಪಿ ಹಾಗೂ ಮೋದಿಜಿ ಇದನ್ನ ಹೇಗೆ ನಿಭಾಯಿಸಲಿದ್ದಾರೆ, ಶಂಕರಾಚಾರ್ಯ ಅವರ ಮನವೊಲಿಸಿ ಅವರ ಚುನಾವಣೆಯಿಂದ ಹಿಂದೆ ಸರಿಯುವಂತೆ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.